ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ತುಂಬ ಜನ ಕೇಳ್ತಾ ಇದ್ರಿ, ಅದೇ ರೀತಿಯಾಗಿ ತುಂಬ ಜನ ಕಾತರದಿಂದನೂ ಕೂಡ ಕಾಯ್ತಾ ಇದ್ರಿ, ಈ ಒಂದು ರೇಷನ್ ಕಾರ್ಡ್ನ ಯಾವಾಗ ಬಿಡ್ತಾರೆ, ಆ ಒಂದು ರೇಷನ್ ಕಾರ್ಡ್ಗೆ ಯಾವಾಗ ಅರ್ಜಿ ತಗೊಳ್ತಾರೆ ಅಂತ ತುಂಬ ಜನ ಕೇಳ್ತಾ ಇದ್ರಿ ಸ್ನೇಹಿತರೆ. ಫೈನಲಿಗೆ ಇವಾಗ ಸರ್ಕಾರದಿಂದನೇ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ, ಅದೇನಂತ ನಾನು ಹೇಳ್ಬಿಡ್ತೀನಿ. ಅದಕ್ಕೂ ಫಸ್ಟು ನನ್ನ ಚಾನಲ್ಗೆ ಯಾರೇನು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲಲ್ಲಿ ಯಾವಾಗಲೂ ಕೂಡ ಈ ಒಂದು ಯೋಜನೆಗಳಿಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಈ ಒಂದು ಸರ್ಕಾರದಿಂದ ಬರುವಂಥ ಯಾವುದೇ ಸ್ಕೀಮ್ಗಳಾಗಿರ್ಬೋದು, ಅಥವಾ ಈ ಒಂದು ರೈತರಿಗೆ ಸಂಬಂಧಪಟ್ಟಂಥ ವಿಚಾರಗಳಾಗಿರ್ಬೋದು, ನಮ್ಮ ಚಾನಲಲ್ಲಿ ಯಾವಾಗಲೂ ಕೂಡ ಮಾಡ್ತಾ ಇರ್ತೀವಿ ವಿಡಿಯೋನ. ಅದು ಕೂಡ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ ಸ್ನೇಹಿತರೆ, ಈ ಒಂದು ರೇಷನ್ ಕಾರ್ಡ್ ವಿಚಾರಕ್ಕೆ ಬರೋದಾದರೆ, ಈ ರೇಷನ್ ಕಾರ್ಡ್ನ ಇವಾಗ ತುಂಬ ಜನರಿಗೆ ಅಗತ್ಯ ಇರುವಂಥ ಒಂದು ಡಾಕ್ಯುಮೆಂಟ್ಸ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈ ಒಂದು ಸರ್ಕಾರದಿಂದ ಕೊಟ್ಟಿರುವಂಥ, ಅಂದರೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂಥ ಗ್ಯಾರಂಟಿಗಳೇನಿದ್ದಾವೆ, ಇದನ್ನು ಹೊರತುಪಡಿಸಿ ಬೇರೆ ಎಲ್ಲ ಒಂದು ಸ್ಕೀಮ್ಗಳಾಗಿರ್ಬೋದು, ಈ ಒಂದು ಕೇಂದ್ರ ಸರ್ಕಾರದ ಸ್ಕೀಮ್ಗಳಾಗಿರ್ಬೋದು, ಜೊತೆಗೆ ನಿಮ್ಮ ಒಂದು ಹಾಸ್ಪಿಟಲಲ್ಲಿ ಕೆಲವೊಂದು ಇಂತಿಷ್ಟು ಪರ್ಸೆಂಟ್ ಅಂತ ಈ ಒಂದು ಬಿ ಪಿ ಎಲ್ ಕಾರ್ಡು ಮತ್ತು ಅಂತ್ಯೋದಯ ಕಾರ್ಡ್ ಇದ್ದವ್ರಿಗೆ ಇಂತಿಷ್ಟು ಪರ್ಸೆಂಟ್ ಅಂತ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಅದೆಲ್ಲದಕ್ಕೂ ಕೂಡ ಯೂಸ್ ಆಗುತ್ತೆ. ಅದೇ ರೀತಿಯಾಗಿ ನೀವು ಯಾವುದೋ ಒಂದು ಗೌರ್ಮೆಂಟ್ ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡಬೇಕಂದ್ರೆ ಅದಕ್ಕೂ ಕೂಡ ರೇಷನ್ ಕಾರ್ಡ್ನ ಕೇಳ್ತಾರೆ. ಪ್ರತಿ ಒಂದನ್ನು ಕೂಡ ಪ್ರತಿ ಒಂದಕ್ಕೂ ಕೂಡ ಈ ಒಂದು ರೇಷನ್ ಕಾರ್ಡ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆದರೆ ಈ ಒಂದು ಅದೇ ರೀತಿಯಾಗಿ ಒಂದು ಹಳ್ಳಿ ಜನರು ಏನಿದ್ದಾರೆ, ಹಳ್ಳಿ ಕಡೆ ಕೆಲವು ಕಷ್ಟಗಳಿರ್ತವೆ, ಅಂಥವ್ರು ಕೂಡ ರೇಷನ್ ತಗೊಳ್ಳೋದಕ್ಕೆ ಒಂದಿಷ್ಟು ಅಕ್ಕಿ ಸಿಗುತ್ತೆ, ಜೊತೆಗೆ ಸೀಮೆ ಎಣ್ಣೆ ಏನಿದೆ ಅದು ಸಿಗುತ್ತೆ, ಒಂದಿಷ್ಟು ತುಂಬಾ ಹೆಲ್ಪ್ ಇದೆ ಸ್ನೇಹಿತರೆ ಈ ಒಂದು ರೇಷನ್ ಕಾರ್ಡ್ ಮಾಡಿಸೋದ್ರಿಂದ. ಅದೇ ರೀತಿಯಾಗಿ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ನೀವು ಒಂದು ಹಾಸ್ಪಿಟಲಿಗೆ ಹೋದಂಥ ಸಂದರ್ಭದಲ್ಲಿ ನಿಮಗೆ ಏನಾದ್ರೂ ಕೂಡ ಟ್ರೀಟ್ಮೆಂಟ್ ಬೇಕು ಅಂತಂದರೆ ಇಂತಿಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ನಾನು ಒಂದು ವಿಡಿಯೋನ ನೋಡಿದ್ದೀನಿ ಸ್ನೇಹಿತರೆ, ನೀವು ಕೂಡ ನೋಡಿರ್ಬೋದು ಅಂತ ಅಂದ್ಕೊಳ್ತೀನಿ. ಒಂದು ಸಣ್ಣ ಒಂದು ಮಗುವಿಗೆ ಒಂದು ಆಪ್ರೇಷನ್ ಆಗಬೇಕಾಗಿರುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಈ ಒಂದು ಹಾಸ್ಪಿಟಲಲ್ಲಿ ಹೇಳ್ತಾರೆ, ರೇಷನ್ ಕಾರ್ಡ್ ಇದ್ದರೆ ನಿಮಗೆ ಇಂತಿಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ, ರೇಷನ್ ಕಾರ್ಡ್ನ ಏನಾದ್ರೂ ಆ ರೇಷನ್ ಕಾರ್ಡಲ್ಲಿ ಆ ಮಗುವಿನ ಹೆಸರೇನಾದರೂ ಇದ್ದರೆ ಸೊ ನಿಮಗೆ ಇಂತಿಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ, ಇಮಿಡಿಯೇಟಾಗಿ ಆ ಒಂದು ಹೆಸರನ್ನ ಸೇರಿಸಿ ರೇಷನ್ ಕಾರ್ಡ್ಗೆ ಅಂತೇಳ್ಬಿಟ್ಟು ಆ ಒಂದು ಹಾಸ್ಪಿಟಲಲ್ಲಿ ಹೇಳ್ತಾರೆ. ಬಟ್ ಆ ತಾಯಿ ಬಂದ್ಬಿಟ್ಟು ತುಂಬಾ ಗೋಗರಿತಾ ಇರ್ತಾರೆ. ಯಾಕಂತಂದರೆ, ಸರ್ ದಯವಿಟ್ಟು ರೇಷನ್ ಕಾರ್ಡ್ಗೆ ಈ ಒಂದು ಹೆಸರು ಸೇರಿಸೋದಕ್ಕೆ ಅನುಮತಿ ಮಾಡಿಕೊಡಿ, ಇನ್ನೂ ಕೂಡ ಆ ಒಂದು ರೇಷನ್ ಕಾರ್ಡ್ಗೆ ನಮ್ಮ ಮಗುವಿನ ಹೆಸರು ಸೇರಿಸೋದಕ್ಕೆ ಆಗ್ತಾ ಇಲ್ಲ, ನಮ್ಮ ಒಂದು ಮಗುವಿನ ಹೆಸರನ್ನ ಸೇರಿಸಿದ್ರೆ ಅವರಿಗೆ ಆಪ್ರೇಷನ್ ಆಗಬೇಕಾಗಿರುತ್ತೆ, ಆಪ್ರೇಷನ್ ಆಗುವಂಥ ಸಂದರ್ಭದಲ್ಲಿ ಇಂತಿಷ್ಟು ಡಿಸ್ಕೌಂಟ್ ಕೊಡ್ತೀವಿ ಅಂತ ಸರ್ಕಾರದಿಂದ ಹಾಸ್ಪಿಟಲಿನಿಂದ ಹೇಳಿದ್ದಾರೆ, ದಯವಿಟ್ಟು ಕೂಡ ಅದಕ್ಕೆ ಅನುಮತಿನ ಮಾಡಿಕೊಡಿ ಅಂತ ನನ್ನ ಇದು ತುಂಬ ಅವರೊಂದು ತಾಯಿ ತುಂಬಾ ಗೋಗರಿತಾ ಇತ್ತು. ನೋಡಿ, ಈ ಥರದಕ್ಕೆಲ್ಲ ತುಂಬಾ ಯೂಸ್ ಆಗುತ್ತೆ. ಜೊತೆಗೆ ಈ ಒಂದು ಗೌರ್ನಮೆಂಟಿಗೆ ಆ ಒಂದು ಜಾಬ್ಗೆ ಅಪ್ಲೈ ಮಾಡೋದಕ್ಕೂ ಕೂಡ ತುಂಬಾ ಯೂಸ್ ಆಗುತ್ತೆ. ಜೊ ಹಲವಾರು ರೀತಿಯ ಒಂದು ಯೋಜನೆಗಳಾಗಿರ್ಬೋದು, ಅಥವಾ ಮನೆ ತಗೊಳ್ತೀವಿ ನಾವು ಹೊಸದಾಗಂದ್ರೂ ಕೂಡ ಈ ಒಂದು ರೇಷನ್ ಕಾರ್ಡ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿಯಾಗಿ ಹೊಸದಾಗಿ ಮದುವೆ ಆಗಿರ್ತೀರಿ, ಅವರಿಗೂ ಕೂಡ ರೇಷನ್ ಮಾಡಬೇಕಾಗಿ ಅವ ಅವರಿಗೂ ಕೂಡ ರೇಷನ್ ಕಾರ್ಡ್ನ ಮಾಡಬೇಕಾಗಿರುತ್ತೆ, ಅಂಥವ್ರಿಗೂ ಕೂಡ ಹೆಸರನ್ನ ಸೇರಿಸ್ಬೇಕಾಗಿರುತ್ತೆ, ಅಥವಾ ಹೊಸ ರೇಷನ್ ಕಾರ್ಡ್ನ ತಗೋಬೇಕಾಗಿರುತ್ತೆ, ಅಂಥವ್ರಿಗೂ ಕೂಡ ತುಂಬಾ ಯೂಸ್ ಆಗುತ್ತೆ ಸ್ನೇಹಿತರೆ. ಫೈನಲ್ ಆಗಿ ಸ್ನೇಹಿತರೆ, ಸರ್ಕಾರದಿಂದನೇ ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಅದೇನಂತಂದರೆ, ನಿಮಗೆ ಏಪ್ರಿಲ್ ಫಸ್ಟಿಂದ ಈ ಒಂದು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ತಗೊಳ್ತಾರೆ. ಏಪ್ರಿಲ್ ಫಸ್ಟಿಂದ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ತಗೊಳ್ತೀವಿ ಅಂತಲೇ ಕೂಡ ಹೇಳಿದ್ದಾರೆ. ಆ ಒಂದು ಏಪ್ರಿಲ್ ಫಸ್ಟಲ್ಲಿ ಪ್ರತಿಯೊಬ್ಬರೂ ಕೂಡ ಒಂದು ರೇಷನ್ ಕಾರ್ಡ್ನ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಲೇಬೇಕಾಗುತ್ತೆ. ಯಾಕಂದರೆ ತುಂಬಾ ಉಪಯೋಗ ಇದೆ ಈ ಒಂದು ರೇಷನ್ ಕಾರ್ಡಿಂದ. ಹಾಗಾಗಿ ತುಂಬ ಜನರು ಕಾಯ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಒಂದು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಮೂರು ಲಕ್ಷ ಲಕ್ಷಕ್ಕಿಂತ ಅಧಿಕ ಜನರು ಆ ಒಂದು ರೇಷನ್ ಕಾರ್ಡ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಎರಡು ಮೂರು ವರ್ಷ ವರ್ಷಗಳಿಂದನೂ ಕೂಡ ರೇಷನ್ ಕಾರ್ಡ್ನ ಮಾಡಿಸಿಲ್ಲ ಯಾರು ಕೂಡ. ಅರ್ಜಿ ಹಾಕಿದ್ದಾರೆ, ಅದು ಹಾಗೇನೆ ಪೆಂಡಿಂಗ್ ಇದೆ. ಇನ್ನೂ ಕೂಡ ಅಂಥವ್ರಿಗೆ ಹೊಸ ರೇಷನ್ ಕೂಡ ಕಾರ್ಡ್ ಕೂಡ ಸಿಗಿಲ್ಲ ಸಿಕ್ಕಿಲ್ಲ. ಅದೇ ರೀತಿಯಾಗಿ ಕೆಲವರು ಈ ಹೆಸರನ್ನ ಒಂದು ಆ ರೇಷನ್ ಕಾರ್ಡ್ಗೆ ಸೇರಿಸೋದಕ್ಕೂ ಕೂಡ ತುಂಬ ಜನ ಕಾಯ್ತಾ ಇದ್ದಾರೆ. ಅವ್ರಿಗೂ ಕೂಡ ಯಾವುದೇ ರೀತಿಯಾದ ಒಂದು ಹೆಸರನ್ನ ಸೇರಿಸೋದಕ್ಕೂ ಕೂಡ ಆಗಿಲ್ಲ. ಅದೇ ರೀತಿಯಾಗಿ ಈ ಒಂದು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಕೆಲವೊಂದ್ಸಲ ಸುಮ್ಮನೆ ಬಿಟ್ಟಿದ್ರು ಒಂದು ತ್ರೀ ಅವರ್ಸ್ ಫೋರ್ ಅವರ್ಸಿಗೆಲ್ಲ. ಅದನ್ನೇ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ದೊಡ್ಡ ಸುದ್ದಿನ ಮಾಡಿಬಿಟ್ಟಿದ್ರು. ಅಂದರೆ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕ್ತಾ ಇದ್ದಾರೆ, ಅರ್ಜಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು ಅಪ್ಲೈ ಮಾಡ್ಬೋದು ಅಂತ. ಅದೇನೂ ಇಲ್ಲ. ಇವಾಗ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ, ಏಪ್ರಿಲ್ ಫಸ್ಟಿಂದ ಆ ಒಂದು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ತಗೊಳ್ತೀವಿ, ಅವಾಗಿಂದ ನೀವೆಲ್ಲರೂ ಕೂಡ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ದಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಒಂದು ರೇಷನ್ ಕಾರ್ಡ್ಗೆ ಬೇಕಾಗಿರುವಂಥ ದಾಖಲಾತಿಗಳನ್ನ ನಾನು ಹೇಳ್ಬಿಡ್ತೀನಿ. ಈ ಒಂದು Bpl card, ಮೊದಲನೇದಾಗಿ B P B P L ಕಾರ್ಡ್ನ ಮಾಡಬೇಕಂದ್ರೆ ಸ್ನೇಹಿತರೆ, ನೀವು ಈ ಒಂದು ಕುಟುಂಬದಲ್ಲಿ ಇರುವಂಥ ಸದಸ್ಯರೇನಿದ್ದಾರೆ ಅವರ ಎಲ್ಲರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ ಸ್ನೇಹಿತರೆ. ಜೊತೆಗೆ ಯಾರ್ದಾದ್ರೂ ಒಬ್ಬರದು ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ ಸ್ನೇಹಿತರೆ. ಇದನ್ನ ನೀವು ರೆಡಿ ಮಾಡಿ ಇಟ್ಕೊಳ್ಳೇಬೇಕಾಗುತ್ತೆ. ಇನ್ನು ಉಳಿದಂಥ ಪ್ರೊಸೀಜರ್ ಏನಪ್ಪ ಅಂತಂದರೆ, ನೀವು ಅಲ್ಲಿ ಏನು ಆ ಒಂದು ಸೈಬರಲ್ಲಿ ಅರ್ಜಿನ ಹಾಕ್ತಿರಲ್ವಾ, ಅಲ್ಲಿ ನಿಮಗೆ ತಮ್ಮನ್ನ ತಗೊಳ್ತಾರೆ. ತಮ್ಮ ಇಂಪ್ರೆಷನ್ ಏನಿದೆ ಆ ಬಯೋಮೆಟ್ರಿಕಲ್ಲೇ ಅದನ್ನು ತಗೊಳ್ತಾರೆ. ಅದಾದ ನಂತರದಲ್ಲಿ ಫೋಟೋ ಕೂಡ ಅಲ್ಲೇ ಕ್ಲಿಕ್ ಮಾಡ್ಕೊಳ್ತಾರೆ. ಇನ್ನು ಯಾವುದೇ ರೀತಿಯಾದ ಒಂದು ದಾಖಲಾತಿ ಕೇಳಲ್ಲ ಅಂತ ಅನ್ಕೊಳ್ತೀನಿ. ಜೊತೆಗೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ಇಟ್ಕೊಂಡಿರಿ. ಇಷ್ಟು ನಿಮಗೆ ಬಿ ಪಿ ಎಲ್ ಕಾರ್ಡಿಗೆ ಬೇಕಾಗುತ್ತೆ ಸ್ನೇಹಿತರೆ. ಜೊತೆಗೆ ಸ್ನೇಹಿತರೆ, ನಿಮ್ಮ ಒಂದು ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಮೇಲ್ಪಟ್ಟಿರಬಾರ್ದು. ಅಂದರೆ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಕೆಳಗಡೆ ಇರಬೇಕಾಗುತ್ತೆ ನಿಮ್ಮ ಒಂದು ಕುಟುಂಬದ ಆದಾಯ. ಅಂಥವ್ರಿಗೆ Bpl card ಸಿಗುತ್ತೆ ಸ್ನೇಹಿತರೆ. ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಮೇಲ್ಪಟ್ಟಂತ ಇದ್ದ ಇದ್ದಂಥವ್ರಿಗೆ Apl card ಸಿಗುತ್ತೆ ಸ್ನೇಹಿತರೆ. ಇದನ್ನು ನೀವು ಸರಿಯಾಗಿ ನೆನ್ಪಿಟ್ಕೋಬೇಕಾಗುತ್ತೆ. ನೀವು Bpl card ಮಾಡಬೇಕಂತಂದರೆ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಕೆಳಗಡೆ ಕೆಳಗಡೆ ಇರಬೇಕಾಗುತ್ತೆ ನಿಮ್ಮ ಒಂದು ವಾರ್ಷಿಕ ಆದಾಯ, ಕುಟುಂಬದ ಒಂದು ವಾರ್ಷಿಕ ಆದಾಯ. ಇಂಥವ್ರಿಗೆ Bpl card ಸಿಗುತ್ತೆ ಸ್ನೇಹಿತರೆ. ಜೊತೆಗೆ ಸ್ನೇಹಿತರೆ, ನಿಮ್ಮ ಒಂದು ಅಂತ್ಯೋದಯ ನೀವು ಕಾರ್ಡ್ ಏನಾದರೂ ಮಾಡಿಸ್ಬೇಕು ಅಂತಂದರೆ ನಿಮ್ಮ ಒಂದು ಕುಟುಂಬದ ಆದಾಯ ಇಪ್ಪತ್ತು ಸಾವಿರಕ್ಕಿಂತ ಮೇಲ್ಪಟ್ಟಿರಬಾರ್ದು. ಅಂದರೆ ಇಪ್ಪತ್ತು ಸಾವಿರಕ್ಕಿಂತ ಮೇಲ್ಪಟ್ಟಂಥ ಕುಟುಂಬದ ಒಂದು ವಾರ್ಷಿಕ ಆದಾಯ ಇರಬಾರ್ದು ಇರಬಾರ್ದು. ಜೊತೆಗೆ ನಿಮ್ಮ ನಿಮಗೂ ಕೂಡ ಈ ಒಂದು ದಾಖಲಾತಿಗಳಷ್ಟೇ, ಈ ಒಂದು ಎಲ್ಲ ಪ್ರತಿಯೊಬ್ಬರದ್ದು ಕೂಡ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಜೊತೆಗೆ ಕ್ಯಾಸ್ಟ್ ಇನ್ಕಮ್ ಬೇಕಾಗುತ್ತೆ. ಇಷ್ಟು ನೀವು ತೋರಿಸ್ಬೇಕಾಗುತ್ತೆ. ಜೊತೆಗೆ ನೀವು ಈ ಒಂದು ತುಂಬ ಬಡ ಕುಟುಂಬದವರಾಗಿರ್ಬೇಕಾಗುತ್ತೆ. ಅಂದರೆ ನಿಮಗೆ ಈ ಒಂದು ಯಾವುದೇ ರೀತಿಯಾದ ಒಂದು ಕೃಷಿ ಜಮೀನು ಇರಬಾರ್ದು. ಅದೇ ರೀತಿಯಾಗಿ ಈ ಒಂದು ಸಣ್ಣ ರೈತರಾಗಿರ್ಬೋದು ರೈತರಾಗಿರ್ಬೇಕು.
ಆಗುತ್ತೆ. ಇಲ್ಲ ಅಂತಂದರೆ ಈ ಒಂದು ಸ್ಲಮ್ಮಲ್ಲಿ ಯಾರೆಲ್ಲ ವಾಸ ಇರ್ತಾರೆ ಅವರಿಗೆ ಪಾಪ ಇರೋದಕ್ಕೂ ಕೂಡ ಜಾಗ ಇರೋದಿಲ್ಲ, ತುಂಬ ಒಂದು ಸಣ್ಣ ಒಂದು ಮನೆಯಲ್ಲಿರ್ತಾರೆ, ಅಂಥವ್ರು ಕೂಡ ಈ ಒಂದು ಅಂತ್ಯೋದಯ ಕಾರ್ಡ್ನ ಮಾಡಿಸ್ಬೋದು ಸ್ನೇಹಿತರೆ. ಜೊತೆಗೆ ಈಗೇನಾದ್ರೂ ಈ ಅಂದರೆ ಅರುವತ್ತು ವರ್ಷದ ಮೇಲ್ಪಟ್ಟಂಥ ಒಂದು ವಿಧವಾ ಮಹಿಳೆಯರೇನಿದ್ದಾರೆ ಅವರು ಕೂಡ ಈ ಒಂದು ಅಂತ್ಯೋದಯ ಕಾರ್ಡ್ನ ಮಾಡಿಸ್ಬೋದು ಸ್ನೇಹಿತರೆ. ಅದನ್ನು ಬಿಟ್ಟರೆ ಇನ್ನು I T ಅಂದರೆ ಇನ್ಕಮ್ ಟ್ಯಾಕ್ಸ್ ಕಟ್ಟೋಂಥವ್ರಿಗೆ ಯಾವುದೇ ರೀತಿಯಾದ ರೇಷನ್ ಕಾರ್ಡು ಸಿಗೋದಿಲ್ಲ. ಅದೇ ರೀತಿಯಾಗಿ ಈ ಒಂದು ಏನು ಕಾರು ಬೈಕು ಏನೋ ಇದ್ರೂ ಕೂಡ ಇದ್ರೂ ಕೂಡ ಸೊ ಅವರ ಒಂದು ಕುಟುಂಬದ ಆದಾಯ ಅದೇ ಹೇಳ್ತಿದ್ದೀನಲ್ವ, ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಕೆಳಗಡೆ ಇರಬೇಕಾಗುತ್ತೆ, ಅಂಥವ್ರಿಗೆ Bpl card ಸಿಗುತ್ತೆ ಸ್ನೇಹಿತರೆ. ದಯವಿಟ್ಟು ಕೂಡ ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ತುಂಬ ಜನ ಉಪಯೋಗ ಪಡ್ಕೊಳ್ಳಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದರೆ ಏಪ್ರಿಲ್ ಫಸ್ಟಿಂದ ಈ ಒಂದು Bpl card ನ ಮಾಡಿಸ್ಬೋದು ಸ್ನೇಹಿತರೆ. ಈಗ ಒಂದು ಹೊಸದಾಗಿ ಬಂದಿರುವಂಥ ಒಂದು ಅಪ್ಡೇಟು. ಸೊ ದಯವಿಟ್ಟು ಕೂಡ ಅಷ್ಟರೊಳಗಡೆ ನಿಮ್ಮ ಒಂದು ಕ್ಯಾಶ್ ಟು ಇನ್ಕಮ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಯಾಕಂದರೆ ನಾನು ಇವಾಗ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಎಲ್ರಿಗೂ ಕೂಡ ದಾಖಲಾತಿಗಳು ಸಿಗುತ್ತೆ, ಬಟ್ ಈ ಕ್ಯಾಶ್ ಟು ಇನ್ಕಮ್ ಮಾಡಿಸೋದಕ್ಕೆ ತುಂಬಾ ರಿಸ್ಕ್ ಆಗುತ್ತೆ. ಯಾಕಂದರೆ ಅವರ ಒಂದು ಟಿ ಸಿ ಅಥವಾ ಮಾಸ್ ಕಾರ್ಡು ಏನೋ ಏನು ಕೂಡ ಮಿಸ್ಟೇಕ್ ಆದ್ರೂ ಕೂಡ ಅದು ಇದು ಅಪ್ರೂವ್ಡ್ ಆಗೋದಿಲ್ಲ. ಅದಕ್ಕೋಸ್ಕರನೇ ನೀವು ಕ್ಯಾಶ್ ಟು ಇನ್ಕಮ್ನ ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಕ್ಯಾಶ್ ಟು ಇನ್ಕಮಿಗೆ ಬೇಕಾಗಿರುವಂಥ ದಾಖಲಾತಿಗಳು ಏನು ಅಂತ ಹೇಳ್ಬಿಟ್ಟು ವಿಡಿಯೋ ಇದೆ ನನ್ನ ಒಂದು ಚಾನಲಲ್ಲಿ ನೋಡಿ. ಅದಾದ ನಂತರದಲ್ಲಿ ನೀವು ಕ್ಯಾಶ್ ಟು ಮತ್ತು ಇನ್ಕಮ್ಗೆ ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಓಕೆ ಸ್ನೇಹಿತರೆ, ಧನ್ಯವಾದ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದ ಸ್ನೇಹಿತರೆ.